Hi friends, welcome back to Kalavathi Kumar's kitchen. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ದೇವರ ನೈವೇದ್ಯಕ್ಕೆ ನಾನು ಸಿಂಪಲಾಗಿ ಈಸಿಯಾಗಿ ದಿಢೀರಾಗಿ ಒಂದು ಚಕ್ಲಿ ಮಾಡ್ತಾ ಇದ್ದೀನಿ. ಇದಕ್ಕೆ ಸುಮಾರು 1 ಕಪ್ ಆಗಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. 1 ಸ್ಪೂನ್ ಆಗಷ್ಟು ನಾನು ಚಿಲ್ಲಿ ಪೌಡರು ಮತ್ತು 1 ಸ್ಪೂನ್ ಆಗಷ್ಟು ನಾನು ಹುರ್ಗಡ್ಲೆ ತೊಗೊಂಡಿದ್ದೀನಿ. 2 ಸ್ಪೂನ್ ಆಗಷ್ಟು ನಾನು ಉದ್ದಿನ ಕಾಳು ತೊಗೊಂಡಿದ್ದೀನಿ. ಇದೆರಡು ಹುರ್ಕೊಂಡು ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಓಮ್ ಕಾಳು, ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕರಿಯೋದಕ್ಕೆ ಎಣ್ಣೆ ಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಒಂದು ಪ್ಯಾನ್ ಇಟ್ಕೊಂಡು ನಾವು ಫಸ್ಟು ಉದ್ದಿನ ಕಾಳನ್ನ ಒಂದು 2 ಸ್ಪೂನ್ ಇದೆ, 1 ಕಪ್ಗೆ ನಾನು ಒಂದು 2 ಸ್ಪೂನ್ ಆಗಷ್ಟು ತೊಗೊಂಡಿದ್ದೀನಿ. ಅದೊಂದು ಸ್ವಲ್ಪ ಬಿಸಿ ಮಾಡ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ನಾವು ಬಿಸಿ ಮಾಡಿಕೊಂಡ್ರೆ ಸಾಕು. ಉದ್ದಿನ ಕಾಳು ಸ್ವಲ್ಪ ಬಿಸಿ ಆದರೆ ಸಾಕು ನಾವು ಮಿಕ್ಸಿಗೆ ಹಾಕೋದಕ್ಕೆ. ಇದ್ರ ಜೊತೆ ನಾನು 1 ಸ್ಪೂನ್ ಆಗಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಇದನ್ನ ಎರಡು ಪುಡಿ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೊಂಡೆ ನೀವು ಹಿಟ್ಟು ಕಲಿಸ್ಕೊಬೋದು. ಇಷ್ಟ ಆದರೆ ನಮಗೆ ಸಾಕು. ಸ್ವಲ್ಪ ಹುರ್ಗಡ್ಲೆ ಸ್ವಲ್ಪ ಬಿಸಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಇದು ಸ್ವಲ್ಪ ಆರಕ್ಬಿಟ್ಟು ನಾವು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಉದ್ದಿನ ಕಾಳು ಮತ್ತು ಹುರ್ಗಡ್ಲೆನ ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟಿದ್ರೆ ಸಾಕು. ಜಲ್ಡಿ ಇಟ್ಕೊಳ್ಳೋಣ. ಇದನ್ನ ಸೈಡ್ಗೆ ಇಟ್ಬಿಟ್ಟು ಇವಾಗ ಅಕ್ಕಿ ಹಿಟ್ಟು ಹಂಗೆ ಜರಡಿ ಇಟ್ಕೊಳ್ಳೋಣ. 1 ಕಪ್ ಇದೆ ಅಕ್ಕಿ ಹಿಟ್ಟು. ನಾನು ಚಿಲ್ಲಿ ಪೌಡರ್ 1 ಸ್ಪೂನ್ ಹಾಕ್ತಾಯಿದ್ದೀನಿ, ನೀವು ಖಾರ ನೋಡ್ಕೊಂಡು ಹಾಕೊಳ್ಳಿ. ಜೀರಿಗೆ ಒಂದು ಅರ್ಧ ಸ್ಪೂನು, ಓಮ್ ಕಾಳು ಮತ್ತು ಎಳ್ಳು. ಸ್ವಲ್ಪ ಓಮ್ ಕಾಳನ್ನ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸುಮಾರು ಒಂದು 3/4 ಸ್ಪೂನ್ ಆಗಷ್ಟು ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು 2 ಸ್ಪೂನ್ ಸೇರಿಸ್ತೀನಿ ಈಗ ನಾನು. ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಕಾದಿರೋ ಎಣ್ಣೆ ಒಂದು 2 ಸ್ಪೂನ್ ತೊಗೊತಾ ಇದ್ದೀನಿ. ಫಸ್ಟು ನಾವು ಚೆನ್ನಾಗಿ ಕೈ ಇಡೋದು ಬೇಡ, ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನಾವು ಕೈಯಲ್ಲಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಎಣ್ಣೆ ಕಾದಿರೋ ಎಣ್ಣೆ ಹಾಕ್ಕೊಂಡು ನೋಡಿ ಈ ಥರ ಉಂಡೆ ಕಟ್ಟಂಗೆ ಬರಬೇಕು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ನಾವು ಸ್ವಲ್ಪ ನೀರು ಸ್ವಲ್ಪನೇ ಸೇರಿಸ್ಕೊಂಡು ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೊಬೇಕಾಗುತ್ತೆ. ಒಂದೇ ಸತಿ ಹಾಕ್ಕೊಳೋದು ಬೇಡ, ಸ್ವಲ್ಪನೇ ಸೇರಿಸ್ಕೊಳ್ಳೋಣ ನೀರು. ನೀಟಾಗೆಲ್ಲ ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಅದಕ್ಕಿದ್ರೆ ನಮಗೆ ನೋಡಿ ಸಾಕು. ನೀವು ತಕ್ಷಣ ಕಲಿಸ್ಬಿಟ್ಟು ಹಂಗೆ ನೀವು ಎಣ್ಣೆ ಕಾದಿದ್ರೆ ಹಾಗೇನೆ ಬಿಟ್ಕೊಬೋದು, ಏನು ತೊಂದರೆ ಇಲ್ಲ ಎಣ್ಣೆಗೆ. ನೋಡಿ ಈ ಥರ ಕಲಿಸ್ಕೊಬೇಕಾಗುತ್ತೆ. ಇಷ್ಟು ಮೆತ್ತಗಿದ್ರೆ ನಮಗೆ ಒತ್ತಕ್ಕೂ ಈಸಿ ಇರುತ್ತೆ. ನೀವು ಯಾವ ಶೇಪಲ್ಲಾದ್ರೂ ನೀವು ಮಾಡ್ಕೊಬೋದು.
ಚಕ್ಲಿ ಒರಳಿಗೆ ಸ್ವಲ್ಪ ಎಣ್ಣೆ ನಾವು ಸವರ್ಕೊಬೇಕಾಗುತ್ತೆ. ಈ ಥರ ಒಳಗಡೆಯಿಂದ ಸ್ವಲ್ಪ ಸವರ್ಕೊಳ್ಳೋಣ. ನಾನು ಸ್ಟಾರ್ ಥರ ತೊಗೊಂಡಿದ್ದೀನಿ ಚಕ್ಲಿಗೆ. ನೋಡಿ ಫ್ರೆಂಡ್ಸ್, ಈಗ ನಾನು ಸ್ವಲ್ಪ ತಗೊಂಡು ಇದಕ್ಕೆ ಫಿಲ್ ಮಾಡಿ ನೀವು ಡೈರೆಕ್ಟು ಮಾಡ್ಕೊಬೋದು, ಇಲ್ಲಾಂದರೆ ಈ ಥರ ಒಂದು ರಬ್ಬರ್ ಶೀಟ್ ಮೇಲೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಚಿಕ್ಕದಾಗೂ ಮಾಡ್ಕೊಬೋದು, ನೀವು ದೊಡ್ಡದಾಗೂ ಮಾಡ್ಕೊಬೋದು. ಈ ಥರ ಒತ್ಕೊಂಡು ನೀವು ಎಣ್ಣೆಯಲ್ಲಿ ಬಿಡ್ಬೋದು. ದಿಢೀರಾಗಿ ನೀವು ಮಾಡ್ಕೊಬೋದು ಚಕ್ಲಿನ. ನೋಡಿ ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ನೋಡಿ, ಒಂದು ಸೈಡಾಗಿಂದ ಮೀಡಿಯಮ್ ಫ್ಲೇಮಲ್ಲೇ ನಾವು ಚಕ್ಲಿನ ಕರ್ಕೊಬೇಕಾಗುತ್ತೆ. ಇನ್ನೂ ಚಿಕ್ಕದು ಬೇಕಂದ್ರೆ ಚಿಕ್ಕದು ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಆಗಿದೆ. ಎರಡು ಸೈಡು ನಾವು ಬೇಯಿಸ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲೇ. ಅದೇ ಮೇಲೆ ಏಳುತ್ತೆ ನೀಟಾಗಿ. ನೋಡಿ, ದಿಢೀರಾಗಿ ನೀವು ಇಲ್ಲ ತಿನ್ನೋದಕ್ಕೆ ಸಂಜೆ ಟೈಮ್ ಸ್ನ್ಯಾಕ್ಸ್ ಆಗಿ ಇಲ್ಲ ದೇವ್ರ ಪೂಜೆಗೆ ನೈವೇದ್ಯಕ್ಕೆ ಮಾಡ್ಕೊಬೋದು. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್, ಆಗಿದೆ. ಇಷ್ಟಾದರೆ ನಮಗೆ ಸಾಕು. ನೋಡಿ, ಇವಾಗ ನಾನು ತೆಗಿತಾ ಇದ್ದೀನಿ. ನೀವು ಇನ್ನೂ ಚಿಕ್ಕದಾಗಿ ಬೇಕಾದರೂ ನೀವು ಚಿಕ್ಕದಾಗಿ ತೊಗೊಬೋದು. ಒಂದು ಟಿಶ್ಯೂ ಪೇಪರ್ ಮೇಲೆ ಸೇರಿಸ್ಕೊತೀನಿ. ಕ್ರಿಸ್ಪಿಯಾಗಿ ನೀಟಾಗಿ ಬರುತ್ತೆ. ನಾನು ಇರೋದೆಲ್ಲ ಇನ್ನು ಬೇರೆದೆಲ್ಲ ನಾನು ರೆಡಿ ಮಾಡ್ಕೊತೀನಿ. ಹಿಟ್ಟೆಲ್ಲ ಸಿಂಪಲಾಗಿ ಈಸಿಯಾಗಿ ಒಂದ್ಸಲ ನೀವು ಹಬ್ಬಕ್ಕೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you friends.